ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನ ಬಿಜೆಪಿ ಮಂಡಲ ಅಧ್ಯಕ್ಷರಾದ ರಾಘವೇಂದ್ರ ಶೆಟ್ಟಿ ಅವರ 49ನೇ ವರ್ಷದ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಆಚರಣೆ ಮಾಡಿಕೊಂಡರು. ಮಹಾಲಕ್ಷ್ಮಿ ಲೇಔಟ್ನಲ್ಲಿ ತಮ್ಮ ನಿವಾಸದಲ್ಲಿ ಕಾರ್ಯಕರ್ತರಿಗೆ, ಬಂಧು ಮಿತ್ರರಿಗೆ ಹಾಗೂ ಸಿಹಿ ಹಂಚುವ ಮೂಲಕ ಹಾಗೂ ಅನ್ನದಾನ ಮಾಡುವ ಮೂಲಕ ವಿಶೇಷವಾಗಿ ತಮ್ಮ ಬರ್ತ್ಡೇಯನ್ನು ಆಚರಿಸಿಕೊಂಡರು. ಇನ್ನು ರಾಘವೇಂದ್ರ ಶೆಟ್ಟಿಯವರ ಬರ್ತ್ಡೇಗೆ ಹಲವಾರು ಅಭಿಮಾನಿಗಳು, ಸಾವಿರಾರು ಕಾರ್ಯಕರ್ತರು ಮತ್ತು ಶಾಸಕರು, ಮಾಜಿ ಮಂತ್ರಿಗಳು ಹಾಗೂ ಅಭಿಮಾನಿಗಳು, ಹಿತೈಷಿಗಳು, ಬಂಧುಗಳು, ಹೀಗೆ ಹಲವಾರು ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಅವರ ಗಣ್ಯಮಾನ್ಯರು ಬಂದು ಅವರಿಗೆ ಶುಭ ಹಾರೈಸಿರುವುದನ್ನು ನೋಡಬಹುದಾಗಿದೆ. ಈ ವೇಳೆ ಅವರು ತಮ್ಮ ಬರ್ತ್ಡೇ ಹಬ್ಬದ ವಿಶೇಷವಾಗಿ ಮಾತನಾಡಿದೆ. ಇವರು ಸಾಕಷ್ಟು ರಾಜಕೀಯ ಕ್ಷೇತ್ರದಲ್ಲಿ ಹಾಗೂ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ನಾವು ಚಿಕ್ಕ ವಯಸ್ಸಿನಿಂದ ಬೆಂಗಳೂರಿಗೆ ಬಂದು ತಮ್ಮ ಸೇವೆಗಳನ್ನು ಮಾಡಿಕೊಂಡು ಬಂದಿದ್ದೇವೆ. ಹೀಗಾಗಿ ಇಲ್ಲಿ ನಮ್ಮ ಜೀವನವನ್ನು ಕಟ್ಟಿಕೊಟ್ಟಿದೆ ಬೆಂಗಳೂರು. ಹೀಗಾಗಿ ನಾನು ಯಾವಾಗಲೂ ನಾಡಿನ ಜನತೆಗೆ ಮತ್ತು ಪಕ್ಷಕ್ಕೆ, ಬಿಜೆಪಿ ಪಕ್ಷಕ್ಕೆ ಯಾವಾಗಲೂ ಚಿರಋಣಿಯಾಗಿರುತ್ತೇನೆ ಎಂದು.
ಈ ಸಮಾಜದಲ್ಲಿ ಹುಟ್ಟಿದ ಮೇಲೆ ಒಂದಿವ್ಸ ಏನಾದರೂ ಸಾರ್ವಜನಿಕರ ಜೊತೆಗಿದ್ದರೆ ಹುಟ್ಟುಹಬ್ಬದ ದಿವಸ ತುಂಬ ಖುಷಿ ಪಡ್ತೀನಿ. ಕಾರಣ ಏನಂತಂದರೆ, ನಾನು ಭಾಳಷ್ಟು ವರ್ಷಗಳಿಂದ ನನ್ನ ಜೊತೆಲಿರುವಂಥ ನನ್ನ ಸಹೋದರರು ಅಥವಾ ಸ್ನೇಹಿತರು ಅಂತ ಹೇಳ್ಬೋದು, ಭಾಳಷ್ಟು ವರ್ಷಗಳಿಂದ ನನಗೊಂದು ಹುಟ್ಟುಹಬ್ಬ ದಿನ ಯಾವತ್ತು ಬರ್ತದೆ ಅವತ್ತು ಅವರು ಸಂಭ್ರಮಿಸ್ತಾರೆ ಅಂತ ಹೇಳಿದ್ರು ತಪ್ಪಲಾಗ್ತದೆ. ಜೊತೆಗೆ ನಮ್ಮನ್ನು ಒಂದು ಭಾಳ ಖುಷಿಯಿಂದ ಇರಿಸ್ತಾರೆ ಆ ದಿನ. ಇವತ್ತು 29 ಏಪ್ರಿಲ್ ನನ್ನ ಹುಟ್ಟುಹಬ್ಬ ಇತ್ತು. ಬೆಳಗ್ಗೆ ನೂರಾರು ಜನ ಬಂದರು. ನನ್ನ ಮಾರ್ಗದರ್ಶಕರು, ಹಿತೈಷಿಗಳು, ಶಾಸಕರು, ಮಾಜಿ ಶಾಸಕರು, ಎಲ್ಲ ಲೀಡರ್ಗಳು, ಸ್ಥಳೀಯ ನಾಯಕರು, ಬಂಧು ಬಳಗದವರೆಲ್ಲ ಬಂದ್ಬಿಟ್ಟು ಶುಭ ಹಾರೈಸ್ತಾರೆ. ನಾಯಕಗಳು ಅವರು ಆತ್ಮಪೂರ್ವಕವಾಗಿ ನಮ್ಗೆ ಹಾರೈಸ್ತಾರಲ್ಲ, ಅದು ನಮ್ಮ ಮನಸ್ಸಿಗೆಲ್ಲ ಒಂದು ಕಡೆ ತುಂಬ ಖುಷಿ ಆಗ್ತದೆ. ಈ ಸಮಾಜದಲ್ಲಿ ಮತ್ತಷ್ಟು ಸೇವೆ ಮಾಡಬೇಕು ಅನ್ನೋ ಒಂದು ಮನಸ್ಸು ಆ ಒಂದು ಸಂದರ್ಭದಲ್ಲಿ ನಮಗೆ ಮತ್ತಷ್ಟು ಕೂಡ್ಕೊಂಡು ಬರುತ್ತೆ. ದಿನ ಹುಟ್ತೀವಿ, ಒಂದಿಷ್ಟು ವರ್ಷ ಇರ್ತೀವಿ, ಯಾವತ್ತೋ ಒಂದು ದಿವಸ ಹೊರಟೋಗ್ತೀವಿ. ಇದರ ಮಧ್ಯದಲ್ಲಿ ನಾವು ಏನು ಮಾಡಿದ್ದೀವಿ, ಹೇಗಿದ್ವಿ, ಏನು ಮಾಡ್ತಾ ಇದ್ದೀವಿ, ಇದೆಲ್ಲ ನಾವು ಆಲೋಚನೆ ಮಾಡುವಂಥ ವಿಷಯಗಳು ಹೌದು. ಹಾಗೂ ಸಮಾಜದಲ್ಲಿ ನಾವು ಏನು ಮಾಡಬೇಕು ಅನ್ನುವಂಥ ವಿಚಾರ ಕೂಡ ಹೌದು. ನಮಗೂ ಒಂದಿಷ್ಟು ವರ್ಷಗಳಿಂದ ಬೆಂಗಳೂರಿನಲ್ಲಿ ಸುಮಾರು ಚಿಕ್ಕ ಹುಡುಗ ಇರ್ತಾನೆ ನಾನು ಬಂದೆ. ಅವತ್ತಿಂದನೂ ಒಂದು ತುಡಿತ ಮಿಡಿತಗಳು ಈ ಸಮಾಜದಲ್ಲಿ ನಾವೇನಾದರೂ ಮಾಡಬೇಕು, ನಮ್ಮ ನೆಲ ಜಲ ಭಾಷೆಗೋಸ್ಕರ ನಾವೇನಾದರೂ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಕೂಡ ಸುಮಾರು ಒಂದು 10 ವರ್ಷಗಳ ಕಾಲ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿದ್ದೆ.
ಬಹಳಷ್ಟು ಕೆಲಸ. ಮಲ್ಲೇಶ್ವರಂ ವಿಧಾನಸಭಾ ಕ್ಷೇತ್ರ, ನಮ್ಮ ನೆಚ್ಚಿನ ಅಲ್ಲಿನ ಶಾಸಕರು ಅಶ್ವಥ್ ನಾರಾಯಣ ಅವರು ನನಗೆ ತುಂಬ ಕೈ ಜೋಡಿಸಿದ್ರು. ಅಲ್ಲಿ ಸಮ್ಮೇಳನಗಳು, ಇಡೀ ರಾಜ್ಯದ ಒಂದು ಸಾಹಿತಿಗಳನ್ನ ಕರೆದು ಸಮ್ಮೇಳನಗಳು ಮತ್ತು ನಮ್ಮ ಭಾರತ ರತ್ನ CNR Rao, Ravichandra Hamsa, ಇಂಥ ದೊಡ್ಡ ದೊಡ್ಡ ಗಣ್ಯರುಗಳ ಮುಖಾಂತರ ನಾವು ಕಾರ್ಯಕ್ರಮ ಮಾಡಿದ್ವಿ. ಮಹಾಲಕ್ಷ್ಮಿ ಲೇಔಟ್ ಅಧ್ಯಕ್ಷ ಆದೆ. ಇಲ್ಲೂ ಕೂಡ ಪ್ರಥಮ ಸಾಹಿತ್ಯ ಸಮ್ಮೇಳನ, ಅದು ನನ್ನ ಹೆಗ್ಗಳಿಕೆ ಅಂತ ಹೇಳಿದ್ರು ತಪ್ಪಾಗಲಾರದು. ಈ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಪ್ರಥಮ ಕನ್ನಡ ಸಾಹಿತ್ಯ ಸಮ್ಮೇಳನನೂ ನಮ್ಮ ಒಂದು ನೇತೃತ್ವದಲ್ಲಿ ನಡೀತು. ನಮ್ಮ ಗೋಪಾಲಣ್ಣವರು ಬಹಳಷ್ಟು ನಮಗೆ ಸ್ಫೂರ್ತಿ ಕೊಟ್ಟರು, ಸಾಥ್ ಕೊಟ್ಟರು, ಕೈ ಜೋಡಿಸಿದ್ರು. ಸಂದರ್ಭದಲ್ಲಿ ಅತಿ ಕಡಿಮೆ ಬಡ್ಡಿ ದರದಲ್ಲಿ, ಮುಖ್ಯವಾಗಿ ಬ್ಯಾಂಕ್ನಲ್ಲಿ ಹೋಗುವಂಥ ಎಷ್ಟೋ ಜನ ವ್ಯವಹಾರ ಮಾಡ್ತಿರೋರು ನಮ್ಮ ಹತ್ರ ಮಾಡಿದ್ರು. ಬ್ಯಾಂಕನ್ನೇ ಬಿಟ್ಬಿಟ್ರು, ನ್ಯಾಷನಲ್ ಬ್ಯಾಂಕ್ ವ್ಯವಹಾರನೂ ನಿಲ್ಲಿಸ್ಬಿಟ್ಟು ನಮ್ಮ ಹತ್ರ ಮಾಡಿದ್ರು. ಕಾರಣ ಏನಂದರೆ, ಸಮಯದಲ್ಲಿ ಸರಿಯಾಗಿ ಒಳ್ಳೆ ರೀತಿ ಸಿಕ್ಕಿದ್ರೆ ಅವರ ಮಕ್ಕಳ ಮದುವೆ ಇರ್ಬೋದು, ಮಕ್ಕಳ ಎಜುಕೇಷನ್ ಇರ್ಬೋದು, ಅಥವಾ ಸೈಟ್ ತೊಗೊಳ್ಲಿಕ್ಕಿರ್ಬೋದು, ಮನೆ ಕಟ್ಟಲಿಕ್ಕಿರ್ಬೋದು, ವಿದ್ಯಾಭ್ಯಾಸಕ್ಕೆ, ಆರೋಗ್ಯಕ್ಕೆ, ಪ್ರತಿಯೊಂದು ವಿಚಾರದಲ್ಲೂ ಜನರಿಗೆ ಸಹಾಯ ಮಾಡುವಂತಹ ಒಂದು ಉದ್ಯಮನ ನಾವು ಸುಮಾರು ನನ್ನ ಜೊತೆಲಿರುವಂಥ 100 ಜನ ಒಂದು ನನ್ನ ಕುಟುಂಬ ಎಂಪ್ಲಾಯೀಸ್ಗಳ ಜೊತೆಲಿ ಸುಮಾರು 24 ವರ್ಷ ನಡ್ಸ್ಕೊಂಡ್ ಬರ್ತಾ ಇದ್ವಿ. ನಮಗೆ ಪಕ್ಷ ಒಂದು ಬದಿ ಆದರೆ ನನ್ನ ಮೋದಿಜಿಯವರು ನನಗೆ ತುಂಬ ಸ್ಫೂರ್ತಿ. ಮೊದಲು ಒಂದು 10 ವರ್ಷ ಹಾಗೆ ಪಕ್ಷದಲ್ಲಿ ಸಾಧಾರಣವಾಗಿ ಕೆಲಸ ಮಾಡ್ತಿದ್ದೆ. ಯಾವತ್ತು ಮೋದಿಜಿಯವರು ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿ ಚುಕ್ಕಾಣಿ ಹಿಡಿತಾರೆ, ಅಲ್ಲಿಂದ ಅವರ ಸ್ಫೂರ್ತಿ ಮತ್ತು ಅವರ ಒಂದು ಅಭಿಮಾನದಿಂದ ನಾನು ಸುಮಾರು ದಿನದ ಒಂದು 5-6 ಗಂಟೆಗಳ ಕಾಲ ಈ ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೆಲಸ ಮಾಡ್ಕೊಂಡು ಬಂದು ಪೂರ್ಣವಾಗಿ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದಲ್ಲಿ ಎಲ್ಲ ಮುಖಂಡರು, ನಾಯಕರು, ಕಾರ್ಯಕರ್ತರುಗಳ ಜೊತೆ ಒಂದು ಬಹಳಷ್ಟು ಬೆಂಗಳೂರು ಉತ್ತರ ಜಿಲ್ಲೆಯ ಒಂದು ಉತ್ತಮವಾದ ಸಂಘಟನೆ ಇಲ್ಲಿ ಮಾಡಿದ್ವಿ. ಆ ಸಂಘಟನೆ ಜೊತೆಲೂ ಒಂದಿಷ್ಟು ಜನರಿಗೆ ನಮ್ಮ ಗೋಪಾಲಣ್ಣವರು ಯಾವಾಗಲೂ ಕೊಡಗೈ ದಾನಿ ಅಂತಲೇ ಹೇಳಬೇಕು ಕೆಲವೊಂದು ವಿಚಾರದಲ್ಲಿ. ಅವ್ರ ಜೊತೆಲಿ ಒಂದಿಷ್ಟು ಜನರಿಗೆ ಸಹಕಾರಿಯಾಗುವಂಥ ಸಂಘಟನೆಗಳನ್ನು ನಾವು ಮಾಡ್ಕೊಂಡು ಬಂದ್ವಿ.